Hello everyone, Puneeth ಕ್ರಿಯೇಷನ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಬಿಗ್ನರ್ಸ್ಗೋಸ್ಕರ ಈ ಥರ ಬೇಬಿ ಕುಚ್ಚಿಗೆ ಈ ಥರ ಬೀಡ್ಸ್ ಹಾಕೊಂಡು ಕೂಡ ನಾವು ಗ್ರ್ಯಾಂಡ್ ಕುಚ್ಚು ಯಾವ ಥರ ಹಾಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಹಾಕಿದ್ದೀನಿ, ಇವಾಗ ನಿಮ್ಗೆ ಯಾವ ಥರ ಹಾಕೊಳ್ಳೋದು ಅಂತ ತೋರಿಸ್ತೀನಿ. ಇದಕ್ಕೆ ಬೇಕಾಗಿರೋ ಮಟೀರಿಯಲ್ಸು ಈ ಥರ ಎಲೆ ಬೀಡ್ಸು ಸಿಗುತ್ತೆ, ಸ್ಮಾಲ್ ಸೈಜು. ಈ ಥರ ಬೀಡ್ಸ್ ತೊಗೊಂಡಿದ್ದೀನಿ. ಹಾಗೆ ಈ ಥರ 2 mm beads ಸಿಗುತ್ತೆ, ಈ 2 mm beads ತೊಗೊಂಡಿದ್ದೀನಿ. ನೀವು ಸಾರಿ ಕಲರ್ ಸಿಲ್ಕ್ ಥ್ರೆಡ್ ತೊಗೊಳ್ಳಿ. ನಾನಿಲ್ಲಿ ಬಟ್ಟೆ ಮೇಲೆ ತೋರಿಸ್ತಾ ಇರೋದ್ರಿಂದ ಈ ಕಲರ್ ಸಿಲ್ಕ್ ಥ್ರೆಡ್ಡಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಈ ಬಿಗ್ ಹೋಲ್ ಇರೋ ನೀಡಲ್ಗೆ 77 ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ. ಇವತ್ತಿನ ಡಿಸೈನ್ಗೆ 77 ಸಿಲ್ಕ್ ಥ್ರೆಡ್ ತೊಗೊಂಡು ಐರನ್ ಮಾಡ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಒಂದು ಕಲರ್ ಹಾಕಿದ್ದೀನಿ, ಇನ್ನೊಂದು ಕಲರ್ ಯಾವ ಥರ ಹಾಕೊಳ್ಳೋದು ಅಂತ ತೋರಿಸ್ತೀನಿ. ಹಾಗೆ ಜೆರಿ ಥ್ರೆಡ್ ಬೇಕಾಗುತ್ತೆ, ಎಮ್ಮಿಂಗ್ ನೀಡಲ್ ಕೂಡ ಬೇಕಾಗುತ್ತೆ. ಎಮ್ಮಿಂಗ್ ನೀಡಲ್ಗೆ ಎರಡೆಳೆ ಜೆರಿ ಥ್ರೆಡ್ಡ ಹಾಕಿಟ್ಕೊಂಡಿದ್ದೀನಿ ಕುಚ್ಚು ನಾಟ್ ಹಾಕೋಕೆ. ಹಾಗೆ ಸೀಸರ್ ಕೂಡ ಬೇಕಾಗುತ್ತೆ ಕುಚ್ಚು ಕಟ್ ಮಾಡ್ಕೊಳ್ಳೋಕೆ. ಇವಾಗ ಸ್ಟಾರ್ಟಿಂಗ್ ಆಲ್ರೆಡಿ ಹಾಕ್ಕೊಂಬಂದಿದ್ದೀನಿ ನಾನು. ಈ ಥರ ಒಂದು ಫಿಂಗರ್ ಗ್ಯಾಪ್ ಬಿಡಬೇಕು. ನಿಮ್ಗೆ ಈ ಥರ ಗೊತ್ತಾಗಿಲ್ಲ ಅಂದರೆ ಟೇಪ್ ತೊಗೊಂಡ್ಬಿಟ್ಟು 1 ಇಂಚಸ್ಗೊಂದೊಂದು ಮಾರ್ಕ್ ಕೂಡ ಮಾಡ್ಕೋಬೋದು. ನಿಮ್ಗೆ ಎಷ್ಟು ಗ್ಯಾಪ್ ಬೇಕಾಗುತ್ತೋ ನೋಡಿಕೊಂಡು ಹಾಕ್ಕೋಬೋದು. ಈ ಥರ ಮೇಲೆಯಿಂದ ನೀಡಲ್ ತಗೊಂಡು ಕುಚ್ಚು ಕೂಡ ಅಷ್ಟೇ ಉದ್ದ, ನಿಮ್ಗೆ ಎಷ್ಟು ಉದ್ದ ಬೇಕಾಗುತ್ತೋ ನೋಡಿ ಬಿಟ್ಕೋಬೇಕು. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಹಾಕಿದ್ದೀನಿ, 1 ಇಂಚು ಇಲ್ಲ, ಅದಕ್ಕಿಂತ ಕಡಿಮೆ ಇದೆ, ಅಷ್ಟು ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ನಾನು ಫಸ್ಟೇ ಕಟ್ ಮಾಡ್ಕೊಳ್ಳೋದಿಲ್ಲ, ಫಸ್ಟು not ಹಾಕೋತೀನಿ. ಈ ಥರ ಇಟ್ಕೊಂಡು ಎಮ್ಮಿಂಗ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡ್ ಹಾಕಿ ಇಟ್ಕೊಂಡಿದ್ದೀನಲ್ವ, ಈ ಥರ ತಗೊಂಡು ಈ ಜರಿ ಥ್ರೆಡ್ನು ಇದ್ರ ಜೊತೆ ಸೇರಿಸಿ ಹಿಡ್ಕೋಬೇಕು. ಫಸ್ಟು ಈ ಥರ ಕೆಳಗಡೆ ತಗೊಂಡು ಈ ಥರ ನಾಟ್ ಹಾಕ್ಕೋಬೇಕು. ಒಂದು 2 ನಾಟ್ಸ್ ಹಾಕ್ಕೋಬೇಕು, ಯಾಕಂದರೆ ಆಮೇಲೆ ಬೀಡ್ಸ್ ಹಾಕಿದ್ಮೇಲೆ ಒಂದು 2 ನಾಟ್ಸ್ ಹಾಕ್ಕೋಬೋದು, ಆವಾಗ ಕುಚ್ಚು ಸೆಕ್ಯೂರ್ ಆಗುತ್ತೆ. ಈ ಥರ 2 ನಾಟ್ಸ್ ಹಾಕೊಂಡ್ಮೇಲೆ ಇವಾಗ ಈ ಥರ 2 ನಾಟ್ಸ್ ಹಾಕೊಂಡ್ಮೇಲೆ ಫಸ್ಟು ಒಂದು 2 mm beads ಹಾಕ್ಕೋಬೇಕು. ಆಮೇಲೆ ಒಂದು ಲೀಫ್ ಬೀಡ್ಸು, ಮತ್ತೆ ಒಂದು 2 mm beads ಹಾಕ್ಕೋಬೇಕು. ಈ ಥರ 3 beads ಹಾಕ್ಕೋಬೇಕು. ಹಾಕ್ಕೊಂಡು ನೆಕ್ಸ್ಟ್ ಒಂದು ನಾಟ್ ಹಾಕ್ಕೋಬೇಕು. ಈ ಥರ ಈ ಥರ ಒಂದು ನಾಟ್ ಹಾಕೋಬೇಕು, ಆವಾಗ ಇದು ಸೆಕ್ಯೂರ್ ಆಗುತ್ತೆ ಬೀಡ್ಸು. ನೆಕ್ಸ್ಟು ಇನ್ನೊಂದು ಸಾರಿ ಈ ಥರ ಹಾಕ್ಕೊಳ್ಳಿ. ನೆಕ್ಸ್ಟು ನಾನು ಬೀಡ್ಸ್ ಹಾಕಿದ ಮೇಲೆ 3 ಟೈಮ್ಸು ನಾಟ್ಸ್ ಹಾಕೋತೀನಿ. ಆವಾಗ ಬೀಡ್ಸು ಅಲ್ಲಾಡೋದಿಲ್ಲ, ಸೆಕ್ಯೂರ್ ಆಗುತ್ತೆ. ನೆಕ್ಸ್ಟ್ ಇವಾಗ ಬ್ಯಾಕ್ ಸೈಡಿಂದ ನೀಡಲ್ನ ಈ ಥರ ರಿಮೂವ್ ಮಾಡ್ಕೋಬೇಕು. ಇವಾಗ ನಿಮಗೆ ಕುಚ್ಚು ಎಷ್ಟು ಬಿಟ್ಕೊಂಡಿದ್ದೀರಾ ನೋಡಿ, ನಿಮ್ಗೆ ಇನ್ನೂ ಉದ್ದ ಬೇಕಿದ್ರೂ ಬಿಟ್ಕೋಬೋದು. ನಾನಿಲ್ಲಿ ಬೇಬಿ ಕುಚ್ಚು ಹಾಕಿರೋದ್ರಿಂದ ಚಿಕ್ಕದಾಗೆ ಹಾಕಿ ತೋರಿಸಿದ್ದೀನಿ. ನೀವು ಫಸ್ಟ್ ಒನ್ ಏನು ಕಟ್ ಮಾಡ್ಕೊಂಡಿರ್ತೀರಲ್ವ ಅದೇ ಸೈಜ್ಗೆ ಕಟ್ ಮಾಡ್ಕೋಬೇಕು. ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಸಾರಿ ಫುಲ್ಲು ಕಂಪ್ಲೀಟ್ ಆದಮೇಲೆ ಎಲ್ಲದನ್ನೂ ಒಂದೇ ಲೆವೆಲ್ಗೆ ಟ್ರಿಮ್ ಮಾಡಿಕೊಂಡು ಹೋಗ್ಬೋದು. ನೆಕ್ಸ್ಟ್ ಇವಾಗ ಇನ್ನೊಂದು ಹಾಕಿ ತೋರಿಸ್ತೀನಿ. ಸೇಮ್ ಅದೇ ಮೆಜರ್ಮೆಂಟಲ್ಲೇ ನಾನು ಒಂದು ಫಿಂಗರ್ ಗ್ಯಾಪ್ ಬಿಟ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಹಾಕ್ತಾ ಇದ್ದೀನಿ. ನಿಮ್ಗೆ ಯಾವ ಥರ ಕಂಫರ್ಟೇಬಲ್ ಇರುತ್ತೋ ಆ ಥರ ಹಾಕ್ಕೊಳ್ಳಿ. ಉದ್ದ ಉದ್ದ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಹಾಕ್ಕೋಬೋದು. ಈ ಥರ ಹಿಡ್ಕೊಂಡು ಇವಾಗ ನಾಟ್ ಹಾಕೋಬೇಕು. ನಾವು ಆವಾಗಲೇ ಹಾಕಿದ್ವಲ್ಲ ಆ ಥರ ನಾಟ್ ಹಾಕೋಬೇಕು. ಬಿಗ್ನರ್ಸ್ಗೆ ಬೇಬಿ ಕುಚ್ಚು ಹಾಕೋಕೆ ಬರುತ್ತೆ ಅಂದರೆ ಈ ಥರ ಕುಚ್ಚನ್ನು ಹಾಕೋಬೋದು. ಗ್ರ್ಯಾಂಡ್ ಸೀರೆಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡ್ ಕುಚ್ಚು ಥರ ಕಾಣಿಸುತ್ತೆ. ಬೇಬಿ ಕುಚ್ಚಿಗೆ ಬೀಡ್ಸ್ ಹಾಕ್ಕೊಂಡ್ರೆ ಆಯಿತು. ಇವಾಗ ಬೀಡ್ಸ್ ಹಾಕೋಬೇಕು. ಒಂದು 2 mm ಬೀಡ್ಸು, ಹಾಗೆ ಒಂದು ಲೀಫ್ ಬೀಡ್ಸು, ಮತ್ತು ಒಂದು 2 mm ಬೀಡ್ಸು, ಈ ಥರ 3 ಬೀಡ್ಸ್ ಹಾಕೋಬೇಕು. ಆವಾಗಲೇ ಹಾಕಿದ್ನಲ್ವ ಅದೇ ಥರ ನಾಟ್ ಹಾಕ್ಕೋಬೇಕು. ಈ ಸೈಡ್ ಇಟ್ಕೊಂಡು ಈ ಥರ ನಾಟ್ ಹಾಕ್ಕೋಬೇಕು. ನೀವು ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ನೆಕ್ಸ್ಟ್ ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಡಿಸೈನ್ನ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ಥರ 2 ನಾಟ್ಸ್ ಹಾಕ್ಕೊಂಡು ಇನ್ನೂ ಒಂದು ನಾಟ್ಸ್ ಹಾಕೋತೀನಿ ನಾನು. 3 ನಾಟ್ಸ್ ಹಾಕೋತೀನಿ ಬೀಡ್ಸ್ ಹಾಕಿದ ಮೇಲೆ ಸೆಕ್ಯೂರ್ ಆಗಿರಲಿ ಅಂತ. ನೋಡಿ, ಬೀಡ್ಸು ಸ್ವಲ್ಪನೂ ಅಲ್ಲಾಡೋದಿಲ್ಲ. ಇವಾಗ ಬ್ಯಾಕ್ ಸೈಡಿಂದ ನೀಡಲ್ನ ರಿಮೂವ್ ಮಾಡ್ಕೋಬೇಕು.
ನೀವು ಬೇಕಿದ್ರೆ ಒಂದೇ ಕಲರ್ಸಲ್ಲೇ ಸಾರಿ ಫುಲ್ ಹಾಕ್ಕೊಂಡು ಹೋಗ್ಬೋದು. ನಾನಿಲ್ಲಿ 2 ಕಲರ್ಸ್ ಯೂಸ್ ಮಾಡಿ ತೋರಿಸಿದ್ದೀನಿ, 3 3 ಕುಚ್ಚು. ಸಾರಿ ಫುಲ್ಲು ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ನೀವು. ನೋಡಿ, ಈ ಥರ ಬಂದಿದೆ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತದೆ, ಎಷ್ಟು ಚೆನ್ನಾಗಿ ಬಂದಿದೆ ಡಿಸೈನು. ನಿಮಗೂ ಈ ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನೀವು ಒಂದ್ಸರಿ ಟ್ರೈ ಮಾಡಿ. Thank you for watching.